ಇಟ್ಟಂಗ, ಶರಣರ ನೆನೆದರ ಸರಗಿಯ ಇಟ್ಟಂಗ, ಹವಳದ ಮಲ್ಲಿಗೆ ಮುಡಿದಂಗ, ಹವಳದ ಮಲ್ಲಿಗೆ ಮುಡಿದಂಗ ಕಲ್ಯಾಣ ಬಸವನ ನೆನೆಯೋ ನನ್ನ ಮನವೇ ಅಂತ ಗದ್ಯ ಹಾಡ್ತಾರೆ. ಹಂಗ ಬಂಥನಾಳದ ಸಂಗನಬಸವ ಶಿವಯೋಗಿಗಳ ಅಧಿಕಾರ ಪಟ್ಟಾಧಿಕಾರವಾದ ಮೇಲೆ ಈ ಭಾಗದ ಜನರೆಲ್ಲ ಬಂಥನಾಳ ಅಪ್ಪಗಳನ್ನ ಕೊಂಡಾಡ್ಲಿಕ್ಕೆ, ಯಾಕಂದ್ರ ಆ ಪುಣ್ಯಾತ್ಮ ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಇಡೀ ಸಮಾಜ ಮೆಚ್ಚಿಕೊಂಡಿತ್ತು. ಅದುವರೆಗೆ ಸ್ವಾಮಿ ಅಂದ್ರೆ ಭಕ್ತನ ಹೆಗಲೇರಿ ಮೆರೆಯುವಂಥವನು ಮಾತ್ರ ಸ್ವಾಮಿ. ಭಕ್ತ ದುಡಿದಿರ್ತಕ್ಕಂಥ ಸಂಪತ್ತನ್ನ ಹೆದರಿಸಿ ತಗೊಂಡು ತಿನ್ನೋನ ಸ್ವಾಮಿ, ಮಠಾಧೀಶ, ಪೂಜಾರಿ, ದೇವರು ಅನ್ನುವಂಥ ಕೆಟ್ಟದಾಗಿರ್ತಕ್ಕಂಥ ಒಂದು ಭಾವನೆ ಸಮಾಜದಲ್ಲಿತ್ತು. ಆದರೆ ಬಂಥನಾಳ ದೇಶ ಯಾವಾಗ ಸಂಗಮನಾಥರ ಬಂಥನಾಳ ಮಠಕ್ಕೆ ಅಧಿಕಾರಿಗಳಾದರು, ಸಮಾಜವನ್ನ ತಂದೆ ತಾಯಿಗಿಂತಲೂ ಹೆಚ್ಚಾಗಿ ಪ್ರೀತಿಸ್ಲಿಕ್ಕೆ, ಸಮಾಜದ ಶ್ರೇಯಸ್ಸೇ ಮಠದ ಶ್ರೇಯಸ್ಸು. ಕನ್ನೊಳ್ಳಿ ಊರಿಗೆ ಮಳೆ ಬೆಳೆ ಎಲ್ಲ ಚಂದಾಗಿ ಆದ್ರೆ ವರ್ಷದಾಗ ಎರಡು ಪುರಾಣ ಬಹಳ ಚಂದ ಆಗ್ತಾವ. ಕನ್ನೊಳ್ಳಿ ಊರಿಗೆ ಹಂಗಾಗ್ಲಿಲ್ಲ ಅಂತಂದ್ರ ದೊಡ್ಡಪ್ಪ ಮಹಾರಾಜರ ಕಮಿಟಿಯವರು ಮೀಟಿಂಗ್ ಕರೆದು ಈ ವರ್ಷ ಪುರಾಣ ಹಚ್ಬೇಕಂತ ಮಾಡಿವಿ ಅಂದ್ರ ಬುದ್ಧಿ ಐತಿ ನಿಮ್ಗೆ, ಆನಿ ಹಿಡಿಬೋದು, ಆ ಐನೂರನ್ನ ಕಲಾವಿದರನ್ನ ಹಿಡಿದ್ರೆ ಸಣ್ಣ ಕೆಲಸ ಬೇಡ ಬೇಡ ಅಂತ ಹೇಳಿ ಬಿಟ್ಟು ಬಿಡ್ತೀವಿ. ಹಂಗ ಬಂಥನಾಳ ಅಪ್ಪಗಳು ಇಡೀ ಸಮಾಜಕ್ಕೆ ಶ್ರೇಯಸ್ಸನ್ನು ಬಯಸಿದ್ರು. ಜಗವೆಲ್ಲ ನಗುತ್ತಿರಲಿ, ಜಗದಳು ನನಗಿರಲಿ, ಲೋಕದ ಭಕ್ತರ ದುಃಖ ದುಮ್ಮಾನಗಳನ್ನ ನನ್ನ ಜೋಳಿಗೆ ಹಾಕಿಸ್ಕೊಂತೀನಿ, ಆದ್ರ ಅವರ ಕಣ್ಣೀರನ್ನು ಒರೆಸ್ತೀನಿ ಅಂತ ಹೇಳಿ ಲೆಕ್ಕ ಹಾಕ್ರಿ. ಕೇವಲ ಹತ್ತೊಂಬತ್ತು ವರ್ಷದ ಸಣ್ಣ ಮಗು, ತಾಯಿಯ ಸೆರಗನ್ನ ಹಿಡ್ಕೊಂಡು ಓಡಾಡಬೇಕಾಗಿರ್ತಕ್ಕಂಥ ಒಂದು ಮಗು ಆ ಗದ್ದಿಗೆಯ ಮೇಲೆ ಕುಳಿತಿರ್ತಕ್ಕಂಥ ಪ್ರಭಾವದಿಂದ ಈ ನಾಡಿನ ಬಾಲಚಂದಿರ ಶಿವಯೋಗಿಯಾಗಿ ಬೆಳಗ್ತಾನೆ, ಶಿವಯೋಗಿಯಾಗಿ ಬೆಳಗ್ತಾನೆ. ಎಲ್ಲಾ ಕಡೆ ಕೀರ್ತಿ ಹಬ್ಬುತ್ತದೆ.
ಒಬ್ಬ ಹೆಣ್ಣು ಮಗಳಲ್ಲಿ ಒಂದು ಆಸೆ ಅಂಕುರಗೊಳ್ಳುತ್ತದೆ. ಒಬ್ಬ ಹೆಣ್ಣು ಮಗಳಲ್ಲಿ ಒಂದು ಆಸೆ ಬರ್ತದೆ. ಆಸೆ ಎಂಬುದು ಅರಸಿಂಗಲ್ಲದೆ ಆಳಿಂಗುಂಟೆಯ. ಆಸೆ ಎಂಬ ಕೂಸನೆತ್ತಲು ಕಾಮ, ಕ್ರೋಧ, ಮದ, ಮೋಹ, ಮತ್ಸರಾದಿಗಳದ್ರ ಬೆನ್ನತ್ತಿ ಬಂದು ಬಿಡ್ತಾವು. ಆ ಹೆಣ್ಮಗಳಲ್ಲಿ ಒಂದು ಕೆಟ್ಟ ಬುದ್ಧಿ ಹುಟ್ಟುವಂತು ಏನಂದ್ರ, ಮಠದ ಸ್ವಾಮಿ ಸಣ್ಣ ಹುಡುಗ, ಹರೇ ಮನುಷ್ಯ, ರೂಪವಂತ, ಚೆಲುವ, ಯಾರಿಗೆ ಬಿಟ್ಟದ್ರಿ ಮಾಯೆ? ಮಾಯೆ ಮನೆಯನ್ನು ಬಿಟ್ಟಿಲ್ಲ, ಮಠವನ್ನು ಬಿಟ್ಟಿಲ್ಲ. ಕಾಮಾತುರಾಣ ನ ಲಜ್ಜಾ ನ ಭಯ. ಕಾಮದ ಆತುರತೆಯಲ್ಲಿರ್ತಕ್ಕಂಥ ಮನುಷ್ಯನಿಗೆ, it may be male or female, ಅದು ಗಂಡಿರ್ಲಿ ಹೆಣ್ಣಿರ್ಲಿ, ಕಾಮದ ಆತುರತೆಯಲ್ಲಿರ್ತಕ್ಕಂಥವನು ನಾಚಿಕೆನೂ ಇರುವುದಿಲ್ಲ, ಭಯನೂ ಇರುವುದಿಲ್ಲ. ಎಲ್ಲರೂ ಬಂದು ನಮಸ್ಕಾರ ಮಾಡಿ ಹೋದ ಮ್ಯಾಲ ಆ ಹೆಣ್ಮಗಳು ಹೋಗಿ ಶರಣರಿಗೆ, ಸಂಗನಬಸವ ಶಿವಯೋಗಿಗೆ ಸಾಷ್ಟಾಂಗ ಹಾಕಿ, ನನ್ನ ಮನಸ್ಸು ನಿಮ್ಮಲ್ಲಿ ಕೂಡಿದೆ ಸ್ವಾಮಿಗಳೇ, ನಾನು ಎದುರೊಳಗೆ ಕಡಿಮೆ ಅದೇನೆ, ಯಾಕೆ ನೀವು ಮನಸ್ಸು ಮಾಡಬಾರ್ದು? ಯಾವುದನ್ನ ಎಡಗಾಲಿನಿಂದ ದಬ್ಬಿ ಬಂದಿದ್ದೆ, ಆ ಮಾಯ ಮತ್ತೆ ಬಂತಲ್ಲ ನನ್ನ ಬೆನ್ನತ್ತಿ. ಇಲ್ಲ, ಹಂಗ ತಿಳ್ಕೋಬೇಡ್ರಿ ನೀವು. ನಿಮ್ಮ ಹೆಸರಿಗೆ ಕಳಂಕ ತರುವುದಿಲ್ಲ. ನಿಮ್ಮಿಂದ ನನಗೊಂದು ಮಗು ಬೇಕಾಗಿದೆ. ನೋಡಿ, ಹೇಳುವಂತ ನೆಪ ನೋಡಿ ಆಗಿದೆ. ಒಂದ್ಸಲ ಸ್ಪರ್ಶ ಸುಖಕ್ಕೆ ಒಳಗಾತು ಅಂದ್ರ, ಒಂದ್ಸಲ ತುರಿಕಿ ಸ್ಟಾರ್ಟ್ ಆತಂದ್ರ ಗಾಯ ಆದ್ರೂ ಕೇಳಂಗಿಲ್ಲ, ತುರಿಸ್ಬೇಕ ಅನಿಸ್ತೈತೆ. ಅದು ತುರ್ಸುಕ್ಕಿಂತ ಮೊದಲು ಬಹಳ ಹುಷಾರಿರ್ಬೇಕು. ಸಂಗನ ಬಸವ ಅಂತಿಂತವನಲ್ಲ. ತಾಯಿಯ ಗರ್ಭದಲ್ಲಿ ಇಪ್ಪತ್ತೇಳು ತಿಂಗಳ ತಪಸ್ಸನ್ನು ಮಾಡಿ ಈ ಲೋಕದ ಉದ್ಧಾರಕ್ಕೆ ಅವತಾರವೆತ್ತಿ ಬಂದಿರತಕ್ಕಂಥ ಸಾಕ್ಷಾತ್ ಪರಮಾತ್ಮನೇ ಸಂಗಮನಾಥನಾಗಿದ್ದ. ಯವ್ವ, ಯವ್ವ, ಏನ್ ಬೇಕು ನಿನ್ಗೆ? ನನ್ನಂಥ ಮಗ ಬೇಕಾ? ಸ್ವಾಮಿ ಅಂದ್ರೆ ಲೋಕದ ಜನರ ಇಷ್ಟಾರ್ಥಗಳನ್ನು ಈಡೇರಿಸುವವನೇ ಸ್ವಾಮಿ. ನಿನ್ನ ಇಷ್ಟಾರ್ಥವನ್ನು ಈಡೇರಿಸದೆ ಹೋದ್ರೆ ನಾನು ಯಾಕೆ ಸ್ವಾಮಿ ಆಗ್ಬೇಕು? ನೋಡವ್ವ, ನೀನು ನನ್ನನ್ನು ಕೂಡಬೇಕು, ನಾನು ನಿನ್ನನ್ನು ಕೂಡಬೇಕು, ನಿನ್ನೊಳಗ ನನ್ನ ಅಂಶ ಬೆಳಿಬೇಕು, ಅದು ಬೆಳೆದು ಭೂಮಿಯನ್ನು ಕಂಡು ಮಗು ಆಗ್ಬೇಕು. ಆ ಮಗು ನನ್ನಂಗೆ ಆಗ್ಲಿಲ್ಲ ಅಂದ್ರೆ ಮಾಡತ್ತೇನು? ಬಹಳ ಸರಳ ದಾರಿದವ, ಇಷ್ಟು ಕಂಟಿ ಕಡಿದು ಬೇಕಾಗಿಲ್ಲ, ಕದ್ದಿ ಕಡಿದು ಬೇಕಾಗಿಲ್ಲ. ನನ್ನ ಮಗ ಅಂತ ತಿಳ್ಕೊ, ನನ್ನ ಮಗ ಅಂತ ತಿಳ್ಕೊ. ನೀ ನಮ್ಮವ್ವ ಅಂದ್ರು ಶರಣರು, ನೀ ನಮ್ಮವ್ವ ಅಂದ್ರು. ನೋಡ್ರಿ, ಲೌಕಿಕರು ನಡೀತಾ ಇರ್ತಕ್ಕಂಥ ದಾರಿ ಹೆಂಗದ, ಬಂಥನಾಳದ ಸಂಗನಬಸವ ಶಿವಯೋಗಿಗಳು ನಡೀತಾ ಇರ್ತಕ್ಕಂಥ ದಾರಿ ಹಾಗಿದೆ. ಈ ದಾರಿಗಳನ್ನ ತಿಳ್ಕೊಂಡು ಆ ದಾರಿಯ ಮೇಲೆ ನಾವು ಎಲ್ಲಿವರೆಗೆ ನಡೀಲಿಕ್ಕೆ ಆರಂಭ ಮಾಡೋದಿಲ್ಲ.